ಎಲ್ರಿಗೂ ನಮಸ್ಕಾರ, welcome back to my YouTube channel Vibha T R Kannada vlogs. ಹೊಸ ಕಲ್ಲನ್ನು ಪಳಗಿಸಿ ಅದೇ ಕಲ್ಲಲ್ಲೇ ವಡೆಗೆ ರುಬ್ಬಿ ಅಲಸಂದೆ ಕಾಳಿನ ವಡೆನ ಮಾಡಿದ್ದೆ. ಅಲಸಂದೆ ಕಾಳಿನ ವಡೆ ಇಷ್ಟೊಂದು ಸಖತ್ತು ಟೇಸ್ಟಿಯಾಗಿ, ತುಂಬ ತೆಳುವಾಗಿ, ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿತ್ತು. ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಕೂಡ ಇದೇ ರೀತಿ ಕಲ್ಲಲ್ಲಿ ರುಬ್ಬಿ ಖಾರ ಮಾಡೋದಾಗಿರ್ಬೋದು, ಸಾಂಬಾರು ಮಾಡೋದಾಗಿರ್ಬೋದು, ಅಥವಾ ವಡೆ, ಒಬ್ಬಟ್ಟು ಇದನ್ನೆಲ್ಲ ತಿಂದಿದ್ದ ನೆನಪು ತುಂಬಾ ನೆನಪಾಯಿತು. ನೋಡಿ, ಮೊದಲಿಗೆ ಇವಾಗ ಕಲ್ಲನ್ನು ಯಾವ ರೀತಿ ಪಳಗಿಸೋದು ಅಂದರೆ, ಮೊದಲು ನಾವು ಕಲ್ಲನ್ನು ಚೆನ್ನಾಗಿ ತೊಳ್ಕೊಬೇಕು. ಈ ರೀತಿ ಮೊದಲು ಇದನ್ನು ನೀಟಾಗಿ ಉಜ್ಜಿ ತೊಳ್ಕೊಂಬಿಡ್ತೀನಿ. ನೋಡಿ, ಈ ರೀತಿ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ನೋಡಿ, ಕಲ್ಲನ್ನೆಲ್ಲ ಈ ರೀತಿ ನೀಟಾಗಿ ಚೆನ್ನಾಗಿ ತೊಳೆದಿದ್ದಾಯಿತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ರೀತಿ ನೀಟಾಗಿ ಅದರಲ್ಲಿ ಸಣ್ಣ ಪುಟ್ಟ ಮರಳುಗಳು ಇಲ್ಲದೆ ಇರೋ ರೀತಿ ನೀಟಾಗಿ ತೊಳೆದಿಟ್ಕೊಬೇಕಾಗತ್ತೆ. ಇವಾಗ ಖಾರ ರುಬ್ಬೋ ಕಲ್ಲನ್ನು ತೊಳೆದಾಯ್ತು. ಇವಾಗ ದೊಡ್ಡ ಕಲ್ಲು ಇರುತ್ತಲ್ಲ, ಇದನ್ನು ಕೂಡ ನೀಟಾಗಿ ಈ ರೀತಿ ಚೆನ್ನಾಗಿ ಉಜ್ಕೊಬೇಕು. ಸುತ್ತ ಹಾಗೆಯೇ ಈ ರೀತಿ ಒಳಗಡೆ ಎಲ್ಲದನ್ನು ಕೂಡ ನೀಟಾಗಿ ಸ್ವಲ್ಪನೂ ಒಂದು ಸ್ವಲ್ಪನೂ ಗಲೀಜಿಲ್ಲದೆ ಇರೋ ಥರ ಚೆನ್ನಾಗಿ ಈ ರೀತಿ ಉಜ್ಕೊಬೇಕು. ಇಲ್ಲಿ ತೊಳೆಯೋಕ್ಕಾಗೋದಿಲ್ಲ ಸಿಂಕ್ ಹತ್ರ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಇದನ್ನು ಹೊರಗಡೆ ನೀಟಾಗಿ ತೊಳ್ಕೊಬಂದ್ಬಿಟ್ಟು ಕೊಟ್ಟರು. ಅದು ತುಂಬ ಭಾರ ಕೂಡ ಇರೋದ್ರಿಂದ ನನಗೆ ಎತ್ತೋಕ್ಕಾಗಲಿಲ್ಲ. ಸೊ ನನ್ನ ಹಸ್ಬೆಂಡು ಕೂಡ ಹೆಲ್ಪ್ ಮಾಡಿದ್ರು. ಇವಾಗ ಇದನ್ನು ನೀಟಾಗಿ ಒಂದು ತೊಳೆದಿರೋ ಅಂಥ ಬಟ್ಟೆಯಲ್ಲಿ ಒರೆಸಿಟ್ಕೋತಾ ಇದ್ದೀನಿ. ಕಲ್ಲನ್ನು ಚೆನ್ನಾಗಿ ಈ ರೀತಿ ಒರೆಸಿ ಎತ್ತಿಟ್ಕೊಂಡು ನೋಡಿ, ಒಂದು ಸ್ವಲ್ಪ ಕೂಡ ಕಲ್ಲಲ್ಲಿ ನೀರಿರಬಾರ್ದು, ಆ ರೀತಿಯಾಗಿ ಸುತ್ತಲೂ ಕೂಡ ಒರೆಸ್ಕೊಬೇಕಾಗುತ್ತೆ. ಈ ರೀತಿಯಾಗಿ ನೀಟಾಗಿ ಕಲ್ಲನ್ನೆಲ್ಲ ಚೆನ್ನಾಗಿ ಒರೆಸ್ಕೊಂಡಿದ್ದಾದಮೇಲೆ ಇವಾಗ ನಾವು ಕಲ್ಲಿಗೆ ನೀಟಾಗಿ ಕೊಬ್ಬರಿ ಎಣ್ಣೆನ ಹಚ್ಕೊಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಬೌಲಲ್ಲಿ ಕೊಬ್ಬರಿ ಎಣ್ಣೆ ಹಾಗೆಯೇ ಒಂದು ಬ್ರಷ್ ಸಹಾಯದಿಂದ ಈ ರೀತಿ ಸುತ್ತಲೂ ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಕಲ್ಲು ತುಂಬ ಶೈನಿಂಗ್ ಆಗಿರುತ್ತೆ, ಜೊತೆಗೆ ತುಂಬ ನುಣುಪಾಗಿ ಸಖತ್ತು ಚೆನ್ನಾಗಾಗುತ್ತೆ. ಹಾಗೆಯೇ ಇದನ್ನು ಹಚ್ಚೋದ್ರಿಂದ ಕಲ್ಲು ತುಂಬ ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ. ಹಾಗೆಯೇ ಫ್ರೆಂಡ್ಸ್, ಮೊನ್ನೆ ವಿಡಿಯೋಗೆ ಬಂದಂಥ ಕಮೆಂಟ್ ಬಗ್ಗೆ ಮಾತಾಡ್ತಿದ್ದೀನಿ. ವಿಡಿಯೋಗೆ ಸಂಬಂಧಪಟ್ಟಂಗೆ ಕಮೆಂಟ್ಸ್ ಇದ್ದರೆ ಅದಕ್ಕೆ ಆನ್ಸರ್ ಮಾಡ್ಬೋದು, ಆದರೆ ಪರ್ಸ್ನಲ್ ಲೈಫ್ ಬಗ್ಗೆ ಕಮೆಂಟ್ ಮಾಡೋ ಅಗತ್ಯ ಇಲ್ಲ ಅಂತ ಅಂದ್ಕೊಳ್ತೀನಿ. ಮೊನ್ನೆ ಕಿಚನ್ ಮೇಕವರ್ ಮಾಡಿದಂಥ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ಎಮ್ ಎ ಬಿ ಎಡ್ ಮಾಡಿಕೊಂಡು ಲೆಕ್ಚರ್ ಆಗೋದು ಬಿಟ್ಟು ಮನೇಲಿ ಭಟ್ರು ಕೆಲಸ ಮಾಡ್ತಿದ್ದೀರಾ ಅಂತ. ಭಟ್ರು ಕೆಲಸ ಮಾಡ್ತಿರೋದಲ್ಲ, ನಾನು ನನ್ನ ಗಂಡ ಮಕ್ಕಳಿಗೆ ಪ್ರೀತಿಯಿಂದ ಅಡುಗೆ ಮಾಡಿಕೊಡ್ತಿರೋದು. ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಮಾಡೋ ಕೆಲಸನೇ ನಾನು ಮಾಡ್ತಾಯಿರೋದು. ಇವತ್ತೆಲ್ಲ ನಾಳೆ ನಾನು ಕೆಲಸ ಮಾಡ್ಬೋದು. ಇವಾಗ ಮಕ್ಕಳು ಚಿಕ್ಕವರಿದ್ದಾರೆ, ಮಕ್ಕಳಿಗೆ ನನ್ನ ಅವಶ್ಯಕತೆ ಇದೆ. ಸೊ ಹಾಗಾಗಿ ನನ್ನ ಕೆಲಸನ ನಾನು ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ಲೆಕ್ಚರ್ ಆದಮೇಲೆ ನನ್ನ ಮುಂದೆನೂ ನಾನು ಆ ಕೆಲಸನ ಮಾಡ್ಬೋದಲ್ವಾ? ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಆದರೆ ವಿದ್ಯೆ ಹಂಗಲ್ಲ, ನಾವು ಸಾಯೋವರೆಗೂ ನಮ್ಮ ಜೊತೆಗೇ ಇರುತ್ತೆ. ನಾವು ಯಾವಾಗ ಬೇಕಾದರೂ ನಮ್ಮ ಬದುಕನ್ನು ಕಟ್ಕೊಬೋದು.
ಇವಾಗ ಮಕ್ಕಳು ಚಿಕ್ಕವರಿರೋದ್ರಿಂದ, ಮಕ್ಕಳಿಗೆ ನನ್ನ ಅವಶ್ಯಕತೆ ಇರೋದ್ರಿಂದ, ಸೊ ನಾನು ಮನೇಲಿದ್ದು ಇನ್ನೂ ಎರಡು ವರ್ಷ ವೇಸ್ಟ್ ಮಾಡೋದು ಬೇಡ ಅನ್ನೋ ಕಾರಣಕ್ಕೆ ನಾನೇ ಇಷ್ಟಪಟ್ಟು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಹಾಗೆಯೇ ನನ್ನ ಮನೆ ಕೆಲಸ ಮಾಡ್ಕೊಳ್ಳೋದ್ರಲ್ಲಿ ನನಗೇನು ಕಷ್ಟ ಇಲ್ಲ. ನನ್ನ ಕೆಲಸನ, ನನ್ನ ಡ್ಯೂಟಿನ ನಾನು ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದೀನಿ ಅನ್ನೋ ನೆಮ್ಮದಿ ನನಗಿದೆ. ನನ್ನ ಹಸ್ಬೆಂಡ್ ಜಾಬಲ್ಲಿರೋದ್ರಿಂದ ಸಮಸ್ಯೆ ಅಂತ ಏನೂ ಇಲ್ಲ. ಇಷ್ಟ ಇದ್ದರೆ ವಿಡಿಯೋಸ್ ನೋಡಿ, ಇಲ್ಲ ಅಂದರೆ ಬೇಡ. ಸುಮ್ಮನೆ ಏನಕ್ಕೆ ಈ ರೀತಿ ಎಲ್ಲ ಕಾಮೆಂಟ್ ಹಾಕ್ತೀರಾ? ಯೂಟ್ಯೂಬಲ್ಲಿ ನಮಗೆ ನೀವು ಮಾಡೋ ಕಾಮೆಂಟು ಇಷ್ಟ ಆಗಿಲ್ಲ ಅಂದರೆ ಅದನ್ನು ಡಿಲೀಟ್ ಮಾಡೋ ಅವಕಾಶನೂ ಕೂಡ ಕೊಟ್ಟಿದ್ದಾರೆ. ನಿಮ್ಮ ಕಾಮೆಂಟ್ಗೆ ಉತ್ತರ ಸಿಕ್ತು ಅಂತ ಅಂದ್ಕೊಳ್ತೀನಿ. ಇವಾಗ ಕಲ್ಲನ್ನು ನೀಟಾಗಿ ಎಣ್ಣೆ ಎಲ್ಲ ಹಚ್ಚಿದಾದ್ಮೇಲೆ ಒಂದು ಎರಡು ಗಂಟೆ ಟೈಮ್ ಬಿಡಬೇಕಲ್ವಾ, ಅದಕ್ಕೆ ನಾನು ಪೂಜೆನ ಮಾಡಿ ಮೊದಲು, ಆಮೇಲೆ ಒಂದು ಎರಡು ಮೂರು ಗಂಟೆ ಟೈಮ್ ಹಾಗೆ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಮನೆಗೆ ಯಾವುದೇ ಒಂದು ವಸ್ತುನ ತಂದ್ರೂ ಅದಕ್ಕೆ ಪೂಜೆ ಮಾಡ್ತೀವಿ ಮೊದಲಿಗೆ. ಅದರಲ್ಲಿ ಈ ಕಲ್ಲನ್ನು ಲಕ್ಷ್ಮಿ ಅಂತ ಹೇಳ್ತಾರೆ. ಹಾಗಾಗಿ ತಂದಿರೋದ್ರಿಂದ ಅಮ್ಮ ಪೂಜೆ ಮಾಡದೆ ಬಳಸಬೇಡ ಅಂತ ಹೇಳಿದರು. ಹಾಗಾಗಿ ಇದನ್ನು ನೀಟಾಗಿ ಅದನ್ನೆಲ್ಲ ಎಣ್ಣೆ ಎಲ್ಲ ಹಾಕಿದ್ದಾದಮೇಲೆ ಹೂವೆಲ್ಲ ಇಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಪೂಜೆ ಎಲ್ಲ ಆದಮೇಲೆ ಒಂದು ಎರಡರಿಂದ ಮೂರು ಗಂಟೆ ಟೈಮು ಕಲ್ಲನ್ನು ಹಾಗೇ ಬಿಟ್ಬಿಡ್ತೀನಿ. ಇವಾಗ ಒಂದು ಎರಡು ಗಂಟೆ ಟೈಮು ಬಿಟ್ಟಾದಮೇಲೆ ಇವಾಗ ಅಕ್ಕಿನ ಒಂದು ಅರ್ಧ ಗಂಟೆ ಅಷ್ಟೇ ನೆನೆಸಿಟ್ಟಿದ್ದೆ. ಈ ಅಕ್ಕಿನ ಇವಾಗ ಒಂದೇ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ರುಬ್ಬಬೇಕಾಗುತ್ತೆ. ಇದನ್ನು ರುಬ್ಬೋದ್ರಿಂದ ಕಲ್ಲಲ್ಲಿ ಸಣ್ಣ ಪುಟ್ಟ ಮರಳುಗಳು ಅದೆಲ್ಲ ಇರುತ್ತಲ್ವ, ಅದೆಲ್ಲ ಇದ್ರ ಜೊತೆಗೇ ಬರುತ್ತೆ. ಹಾಗಾಗಿ ಕಲ್ಲು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲಾದರೂ ಮರಳುಗಳೆಲ್ಲ ಸಂಧಿ ಸಂದಿನಲ್ಲಿ ಸೇರಿಕೊಂಡಿರೋ ಅಂಥದ್ದು ಆ ರೀತಿ ಏನಾದರೂ ಇದ್ದರೆ ಈ ರೀತಿ ಅಕ್ಕಿನ ರುಬ್ಬೋದ್ರಿಂದ ಅದೆಲ್ಲ ನೀಟಾಗಿ ತೊಗೊಬೋದು, ಹೊರಗಡೆ ತೆಗಿಬೋದು. ಹಾಗೆಯೇ ಕಲ್ಲು ಕೂಡ ನೀಟಾಗಿ ನುಣುಪಾಗುತ್ತೆ ಅನ್ನೋ ಕಾರಣಕ್ಕೆ ಅಕ್ಕಿನ ರುಬ್ಬೋದು. ನೋಡಿ, ಈಗ ಅಕ್ಕಿನ ನೀಟಾಗಿ ಈ ರೀತಿ ರುಬ್ಕೊಬೇಕಾಗತ್ತೆ. ಕಲ್ಲು ಹೊಸದಾಗಿರೋದ್ರಿಂದ ಬೇಗನೆ ಅಕ್ಕಿನ ರುಬ್ಕೊಂಡಿದ್ದಾಯಿತು. ನೋಡಿ, ಅಕ್ಕಿನ ರುಬ್ಬಿದಾದಮೇಲೆ ಸುತ್ತ ಕಲ್ಲಿಗೆಲ್ಲ ಈ ರೀತಿ ತಿಕ್ಕಿ ನೀಟಾಗಿ ಅದನ್ನು ಕಿಲಿ ಅಲ್ಲಿ ಇಲ್ಲಿ ಕಲ್ಲುಗಳೆಲ್ಲ ಏನೆಲ್ಲ ಇರುತ್ತಲ್ವ ಅದನ್ನು ಈ ರೀತಿ ನೀಟಾಗಿ ತಿಕ್ಕಬೇಕಾಗುತ್ತೆ. ಈ ರೀತಿ ಕಲ್ಲಿನ ಸುತ್ತಲೂ ಕೂಡ ನೀಟಾಗಿ ಈ ರೀತಿ ತಿಕ್ಕಬೇಕಾಗುತ್ತೆ. ಇವಾಗ ಅಕ್ಕಿ ಹಿಟ್ಟನ್ನೆಲ್ಲ ತೆಗೆದು ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ಒಂದು ಅರ್ಧ ಭಾಗದಷ್ಟು ಕೊಬ್ಬರಿ ತುರಿದಿಟ್ಕೊಂಡಿದ್ದೆ, ಹಾಗೆಯೇ ಒಂದು ಈರುಳ್ಳಿನೂ ಕೂಡ ಕಟ್ ಮಾಡಿಟ್ಕೊಂಡಿದ್ದೆ.
ಈರುಳ್ಳಿ ಮತ್ತು ಕೊಬ್ಬರಿನ ಹಾಕೋದ್ರಿಂದ ಕಲ್ಲು ತುಂಬ ನೈಸ್ ಆಗೋದ್ರ ಜೊತೆಗೆ ಅಕ್ಕಿನ ರುಬ್ಬಿ ಆದಮೇಲೆ ಈ ಪ್ರೋಸೆಸ್ನ ಸ್ಟಾರ್ಟ್ ಮಾಡೋದ್ರಿಂದ ಕಲ್ಲಲ್ಲಿ ಇನ್ನು ಅಲ್ಪ ಸ್ವಲ್ಪ ಉಳ್ಕೊಂಡಿರೋ ಅಂಥ ಮರಳುಗಳು ಅಥವಾ ಚಿಕ್ಕ ಚಿಕ್ಕದು ಇನ್ನೇನು ಕಲ್ಲುಗಳು ಉಳ್ಕೊಂಡಿರುತ್ತೆ ಅದೆಲ್ಲ ನೀಟಾಗಿ ಕ್ಲಿಯರ್ ಆಗುತ್ತೆ. ಹಾಗಾಗಿ ಈ ಪ್ರೋಸೆಸ್ನ ಮಿಸ್ ಮಾಡ್ದೇ ಮಾಡಬೇಕಾಗತ್ತೆ. ಕಲ್ಲು ಹೊಸದಾಗಿರೋದ್ರಿಂದ ತುಂಬ ಬೇಗನೆ ನುರಿತಾ ಇತ್ತು, ಹಾಗೆಯೇ ಕೆಲಸ ಕೂಡ ಬೇಗನೆ ಮುಗೀತು ಅಂತ ಅನ್ನಿಸ್ತು ನನಗಂತೂ. ಇವಾಗ ಇದನ್ನು ಕೂಡ ನೀಟಾಗಿ ಸುತ್ತಲೂ ಚೆನ್ನಾಗಿ ಉಜ್ಜಿ ನೀಟಾಗಿ ಸ್ವಲ್ಪ ಚೆನ್ನಾಗಿ ತಿಕ್ಕಬೇಕು. ಈ ರೀತಿ ಚೆನ್ನಾಗಿ ಕಲ್ಲಿಗಾಗಿರ್ಬೋದು ಹಾಗೆಯೇ ರುಬ್ಬೋ ಕಲ್ಲಿಗಾಗಿರ್ಬೋದು ಎರಡಕ್ಕೂ ನೀಟಾಗಿ ಸುತ್ತಲೂ ಈ ರೀತಿ ಮಾಡೋದ್ರಿಂದ ಕೊಬ್ಬರಿ ಹಾಕಿರೋದ್ರಿಂದ ತುಂಬ ನೈಸ್ ಆಗುತ್ತೆ ಕಲ್ಲು, ಚೆನ್ನಾಗಿ ಒಂಥರ ಶೈನಿಂಗ್ ಜಾಸ್ತಿ ಆಗುತ್ತೆ ಈರುಳ್ಳಿ ಮತ್ತು ಕೊಬ್ಬರಿ ಎರಡನ್ನೂ ರುಬ್ಬಿರೋದ್ರಿಂದ. ಹಾಗೆಯೇ ಅದನ್ನು ಮುಟ್ಟೋಗೂ ಕೂಡ ತುಂಬ ನೈಸಾಗಿತ್ತು. ಇದನ್ನು ನೀಟಾಗಿ ತಿಕ್ಕಿ ಒಂದು ಸಲ ಚೆನ್ನಾಗಿ ನೀರು ಹಾಕಿ ತೊಳೆದ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ನಾನು ಎಲ್ಲ ಕಡೆಯೂ ಈ ರೀತಿ ಚೆನ್ನಾಗಿ ಉಜ್ಜಿದಾದಮೇಲೆ ಇನ್ನು ಉಳಿದಿದ್ದನ್ನೆಲ್ಲ ತೆಗೆದು ಒಂದು ಬಟ್ಲಿಗೆ ಎತ್ತಿಡ್ತಾ ಇದ್ದೀನಿ. ಇದನ್ನೆಲ್ಲ ಇನ್ನು ವೇಸ್ಟ್ ಇದು. ನಾವು ಎಷ್ಟು ಚೆನ್ನಾಗಿ ಈ ರೀತಿ ತಿಕ್ಕಿ ಉಜ್ಜಿ ನೀಟಾಗಿ ಇದು ಮಾಡ್ತೀವೋ, ಪ್ರೋಸೆಸ್ ಎಲ್ಲ ಚೆನ್ನಾಗಿ ಮಾಡ್ತೀವೋ ಕಲ್ಲು ಕೂಡ ಅಷ್ಟೇ ಚೆನ್ನಾಗಾಗುತ್ತೆ. ನೋಡಿ, ಇದನ್ನು ಈ ರೀತಿ ಚೆನ್ನಾಗಿ ನೀರು ಹಾಕ್ಬಿಟ್ಟು ತೊಳೆದು ಒಂದು ಇದನ್ನು ಒಂದು ಮೂರರಿಂದ ನಾಲ್ಕು ಸಲನಾದರೂ ಕಲ್ಲನ್ನು ಚೆನ್ನಾಗಿ ತೊಳಿಬೇಕು. ಒಂದು ಸ್ವಲ್ಪನೂ ಕೂಡ ಮರಳಾಗಿರ್ಬೋದು, ಏನು ಗಲೀಜಿಲ್ದಿರೋ ಥರ ಒಂದು ಮೂರು ಸಲನಾದರೂ ತೊಳಿಬೇಕು ಇದನ್ನು. ನಾನು ನಾಲ್ಕು ಸಲ ತೊಳೆದಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಆ ಕೊಬ್ಬರಿ ಎಲ್ಲ ರುಬ್ಬಿದ್ದೆ ಅಲ್ವಾ, ಅದು ಆ ಬೆಣ್ಣೆ ಥರ ಹೆಂಗೆ ಬಂದಿತ್ತಾ, ಅದು ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆಯೇ ನೀರನ್ನೆಲ್ಲ ತೆಗಿಯೋದಾದರೆ ಕೈನೆಲ್ಲ ಬಳಸಬೇಡಿ, ಕೈ ಕಲ್ಲು ಹೊಸದಾಗಿರೋದ್ರಿಂದ ಕೈಯೆಲ್ಲ ತರ್ಚ್ಕೊಂಡೋಗ್ಬಿಡುತ್ತೆ. ಸೌಟನ್ನ ಬಳಸ್ಕೊಂಡು ಈ ರೀತಿ ನೀರನ್ನೆಲ್ಲ ಹೊರಗಡೆ ತೆಕ್ಕೊಳ್ಳಿ. ನೋಡಿ, ಎಲ್ಲ ನೀರನ್ನು ಕೂಡ ತೆಕ್ಕೊಂಡು ಮತ್ತೆ ಹೊಸ ನೀರನ್ನು ಹಾಕಿ ಅದನ್ನು ಕೂಡ ಇನ್ನೊಂದು ಸಲ ತೆಗಿತಾ ಇದ್ದೀನಿ ನೀರನ್ನು. ಇದೇ ರೀತಿ ಒಂದು ಮೂರು ಅಥವಾ ನಾಲ್ಕು ಸಲ ಚೆನ್ನಾಗಿ ಕಲ್ಲನ್ನು ತೊಳ್ಕೊಂಬಿಡಿ. ನೋಡಿ, ಕಲ್ಲನ್ನೆಲ್ಲ ಚೆನ್ನಾಗಿ ತೊಳೆದಿದ್ದಾಯಿತು. ಇವಾಗ ಒಂದು ನಾಲ್ಕು ಸಲ ಕಲ್ಲನ್ನು ನೀಟಾಗಿ ತೊಳೆದಾದ್ಮೇಲೆ ಇದರಲ್ಲಿ ಮರಳು ಅಥವಾ ಏನಾದರೂ ಇದೆಯಾ ಅಂತ ನೋಡ್ತಿದ್ದೀನಿ. ಒಂದು ನಾಲ್ಕು ಸಲ ಚೆನ್ನಾಗಿ ತೊಳೆದಿರೋದ್ರಿಂದ ಯಾವುದೇ ಮರಳಿರಲಿಲ್ಲ. ಅಲಸಂದೆ ಕಾಳನ್ನು ಬಿಡಿಸಿ ಎತ್ತಿಟ್ಕೊಂಡಿದ್ದೆ. ಇವಾಗ ಇದೇ ಕಲ್ಲಲ್ಲೇ ಅಲಸಂದೆ ಕಾಳಿನ ವಡೆನ ಮಾಡಿಬಿಡೋಣ. ಅಲಸಂದೆ ಕಾಳನ್ನು ಹಾಕಿ ಆದಮೇಲೆ ಇವಾಗ ಇದೇ ಬೌಲಲ್ಲಿ ಒಂದು ಅರ್ಧ ಬೌಲಷ್ಟು ಕಡಲೆಬೇಳೆನೂ ಕೂಡ ನೆನೆಸಿಟ್ಟಿದ್ದೆ. ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಕಡಲೆಬೇಳೆನ ಹಾಕಿದ್ದಾದಮೇಲೆ ಇವಾಗ ಇದಕ್ಕೇ ಒಂದು ಮೂರು ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ.
ಇವಾಗ ತೆಂಗಿನಕಾಯಿ ತುರಿ ಹಾಕಿದ್ಮೇಲೆ ಇದಕ್ಕೆ ಎರಡು ಹಸಿಮೆಣ್ಸಿನ್ಕಾಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನು ಧನಿಯಾಕಾಳು, ಕಾಲು ಟೀ ಸ್ಪೂನು ಜೀರಿಗೆ, ಒಂದು ಮೂರು ಮೆಣಸು, ಒಂದು ಲವಂಗ, ಒಂದು ಪೀಸ್ ಚಕ್ಕೆ, ಮೂರು ಎಸಳು ಬೆಳ್ಳುಳ್ಳಿ, ಇದಿಷ್ಟನ್ನು ಕೂಡ ಹಾಕಿ ಚೆನ್ನಾಗಿ ವಡೆಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನೋಡಿ, ಈ ರೀತಿ ರುಬ್ಬಿದ್ದಾಯಿತು. ಇವಾಗ ಎಲ್ಲದನ್ನು ತಗೊಂಡು ಇವಾಗ ಕಲ್ಲನ್ನು ನೀಟಾಗಿ ಇನ್ನೊಂದು ಸಲ ತೊಳೆದು ಎತ್ತಿಟ್ಬಿಟ್ರೆ ಇವಾಗ ಕರೆಕ್ಟಾಗಿ ಹೋಗ್ಬಿಡುತ್ತೆ. ಇವಾಗ ಕಲ್ಲೆಲ್ಲ ತೊಳೆದಿಟ್ಟಿದ್ದಾದಮೇಲೆ ಇವಾಗ ವಡೆಗೆ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಈ ಅದಕ್ಕೆ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಸಬ್ಸಿಗೆ ಸೊಪ್ಪು ಎರಡನ್ನೂ ಕೂಡ ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ. ಆಮೇಲೆ ಇದನ್ನು ನೀಟಾಗಿ ಸ್ವಲ್ಪ ಚೆನ್ನಾಗಿ ಕಲಸಿ ಎತ್ತಿಟ್ಕೊಂಡ್ಬಿಡೋಣ. ಕಲಿಸ್ಬಿಟ್ಟು ಮೊದಲು ಎಣ್ಣೆನ ಕಾಯೋದಕ್ಕೆ ಇಟ್ಬಿಡೋಣ. ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದಾಯಿತು. ನೋಡಿ, ವಡೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆನೂ ಕೂಡ ಕಾಯ್ದಿದೆ. ಒಂದು ಟಿಶ್ಯೂ ಪೇಪರ್ನ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ವಡೆನ ಈ ರೀತಿ ನೀಟಾಗಿ, ನೀವು ತುಂಬ ತೆಳುವಾಗಿ ಬೇಕು ಅಂತ ಹೇಳಿದ್ರೆ ತುಂಬ ತೆಳುವಾಗಾದರೂ ಮಾಡ್ಕೊಳ್ಳಿ. ಆಲ್ರೆಡಿ ನೀವೆಲ್ಲರೂ ಕೂಡ ವಡೆ ಮಾಡಿರ್ತೀರ. ನೋಡಿ ಎಷ್ಟು, ಅದಕ್ಕೆ ಹೇಳೋದಲ್ವ, ಮಿಕ್ಸಿಲಿ ಮಾಡಿದ್ದಕ್ಕೂ ಕಲ್ಲಲ್ಲಿ ಮಾ ರುಬ್ಬಿ ಮಾಡ್ತಾ ಇರೋದಕ್ಕೂ ವಡೆನ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳಿದ್ರೆ ತುಂಬಾ ಡಿಫ್ರೆನ್ಸ್ ಇದೆ. ನಾವು ಎಷ್ಟು ತೆಳುವಾಗಿ ತಟ್ಟಿದ್ರೂ ವಡೆ ಒಂದು ಸ್ವಲ್ಪನೂ ಮುರಿದೋಗ್ತಾ ಇರಲಿಲ್ಲ, ತುಂಬ ಚೆನ್ನಾಗಾಗಿತ್ತು. ನೋಡಿ, ಎಲ್ಲೂ ಕೂಡ ಎಣ್ಣೆಗೆ ಹಾಕಿದ್ಮೇಲೂ ಕೂಡ ಒಂದು ಸ್ವಲ್ಪನೂ ಕೂಡ ಮುರಿದೋಗಿಲ್ಲ, ಅಷ್ಟು ಚೆನ್ನಾಗಾಗಿತ್ತು. ವಡೆನೆಲ್ಲ ನೀಟಾಗಿ ಈ ರೀತಿ ಫ್ರೈ ಮಾಡಿದಾದಮೇಲೆ ಒಂದು ಬಟ್ಲಿಗೆ ಟಿಶ್ಯೂ ಪೇಪರ್ನ ಹಾಕಿ ಅದ್ರ ಮೇಲೆ ವಡೆನ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಾಗಿತ್ತು ವಡೆ ಅಂತ ಹೇಳಿದ್ರೆ ಮತ್ತೆ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಆದರೆ ಅವಾಗಿಂದ ಕಲ್ಲನ್ನೆಲ್ಲ seasoning ಮಾಡಿದ್ದು ಪ್ರೊಸೆಸ್ ಎಲ್ಲ ತುಂಬ ಜಾಸ್ತಿ ಆಯ್ತಲ್ವ, ಅದಕ್ಕೆ ಇವತ್ತು ಸ್ವಲ್ಪ ಕಡಿಮೆನೇ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕಡಿಮೆ ಮಾಡಿದ್ದೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಈ ರೀತಿ ಅಲಸಂದೆ ಕಾಳನ್ನು ಬಳಸ್ಕೊಂಡು ನೀವು ಮನೆಯಲ್ಲಿ ಒಂದು ಸಲ ವಡೆನ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು. ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you all.